ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರರ ಅತ್ಯಂತ ಶಕ್ತಿಶಾಲಿ ವ್ರತವಾದ ಅಂಗಾರಕಿ ಸಂಕಷ್ಟಿ ಚತುರ್ಥಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದರೆ ಜೀವನದಲ್ಲಿರುವ ಸಂಕಷ್ಟಗಳು ದೂರವಾಗುತ್ತವೆ, ಮಂಗಳದೋಷ ಕುಜದೋಷ ಶಮನವಾಗುತ್ತದೆ ಮತ್ತು ಶ್ರೀ ಗಣೇಶನ ಸಂಪೂರ್ಣ ಕೃಪೆ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಅಂಗಾರಕಿ ಸಂಕಷ್ಟಿ ಚತುರ್ಥಿ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರದಂದು ಬರುವ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕಿ ಸಂಕಷ್ಟಿ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಅಂಗಾರಕ ಎಂದರೆ ಕುಜಗ್ರಹ ಮಂಗಳ. ಈ ದಿನ ಕುಜಗ್ರಹದ ಪ್ರಭಾವ ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ. ಚತುರ್ಥಿ ತಿಥಿಯ ಸಮಯ ಜನವರಿ ಐದರ ರಾತ್ರಿ ಆರಂಭವಾಗಿ ಜನವರಿ ಆರರ ರಾತ್ರಿ ಅಂತ್ಯವಾಗುತ್ತದೆ. ಚಂದ್ರೋದಯದ ನಂತರ ಗಣೇಶನ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠ. ಅಂಗಾರಕ ಸಂಕಷ್ಟಿಯ ಚತುರ್ಥಿಯ ಮಹತ್ವ. ಸಂಕಷ್ಟ ಚತುರ್ಥಿ ಎಂದರೆ ಸಂಕಷ್ಟಗಳ ನಿವಾರಿಸುವ ಚತುರ್ಥಿ. ಅಂದರೆ ಮಂಗಳವಾರ ಬರುವ ಸಂಕಷ್ಟ ಚತುರ್ಥಿ ಸಾವಿರ ಪಟ್ಟು ಫಲ ನೀಡುವ ದಿನ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ದಿನ ವ್ರತ ಮಾಡಿದರೆ ಕುಜದೋಷ ಶಮನವಾಗುತ್ತದೆ, ವಿವಾಹ ವಿಳಂಬ ನಿವಾರಣೆಯಾಗುತ್ತದೆ, ಸಾಲ ಸಂಕಷ್ಟ ಪರಿಹಾರವಾಗುತ್ತದೆ, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಸ್ಥಿರತೆ ಕಾಣುತ್ತದೆ, ಶತ್ರುಭಯ ನಿವಾರಣೆಯಾಗುತ್ತದೆ, ಮಾನಸಿಕ ಶಾಂತಿ ದೊರೆಯುತ್ತದೆ. ಅಂಗಾರಕಿ ಸಂಕಷ್ಟಿಯ ಪೌರಾಣಿಕ ಕತೆ. ಒಮ್ಮೆ ಕುಜನು ತನ್ನ ದೋಷಗಳಿಂದ ಬಳಲುತ್ತಿದ್ದಾಗ ಶ್ರೀಗಣೇಶನನ್ನು ಕಠಿಣ ತಪಸ್ಸಿನಿಂದ ಪೂಜಿಸಿದನು. ಗಣೇಶನ ಕೃಪೆಯಿಂದ ಕುಜನ ಎಲ್ಲ ದೋಷಗಳು ನಿವಾರಣೆಯಾದವು. ಆ ದಿನ ಮಂಗಳವಾರವಾಗಿದ್ದರಿಂದ ಆ ಚತುರ್ಥಿಗೆ ಅಂಗಾರಕ ಸಂಕಷ್ಟಿ ಚತುರ್ಥಿ ಎಂಬ ಹೆಸರು ಬಂತು. ಆ ದಿನದಿಂದ ಈ ವ್ರತವನ್ನು ಕುಜದೋಷ ನಿವಾರಣೆಗೆ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಅಂಗಾರಕಿ ಸಂಕಷ್ಟಿಯ ಚತುರ್ಥಿಯ ವ್ರತದ ವಿಧಾನ. ಬೆಳಿಗ್ಗೆ ಸ್ನಾನ ಮಾಡಿ, ಶುದ್ಧ ವಸ್ತ್ರ ಧರಿಸಿ, ಗಣೇಶನ ಧ್ಯಾನ ಮಾಡಿ, ವ್ರತ ಸಂಕಲ್ಪ ಮಾಡಿ, ಉಪವಾಸ ಅಥವಾ ಫಲಹಾರ ಸೇವನೆ ಮಾಡಿ. ಓಂ ಗಂ ಗಣಪತಾಯ ನಮಃ ಎಂಬ ಜಪವನ್ನು ನೂರ ಎಂಟು ಬಾರಿ ಸ್ಮರಣೆ ಮಾಡಿ. ರಾತ್ರಿ ಚಂದ್ರೋದಯದ ನಂತರ ಗಣೇಶನ ಪೂಜೆ ಮಾಡಿ, ಧೂಪ ದೀಪ ನೈವೇದ್ಯ ಮೋದಕ ಅಥವಾ ಉಂಡೆಗಳನ್ನು ಅರ್ಪಣೆ ಮಾಡಿ. ಚಂದ್ರನಿಗೆ ಅರ್ಘ್ಯ ನೀಡುವ ವಿಧಾನ. ಕೈಯಲ್ಲಿ ನೀರು, ಅಕ್ಷತೆ, ಹೂವು ಇಷ್ಟನ್ನು ಹಾಕಿಕೊಂಡು ಗಣೇಶಾಯ ನಮಃ ಎಂದು ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ಮನಸ್ಸಿನ ಅಶಾಂತಿ ದೂರವಾಗುತ್ತದೆ, ಗ್ರಹದೋಷ ಶಮನವಾಗುತ್ತದೆ. ಈ ಸಂಕಷ್ಟ ಹರ ಚತುರ್ಥಿಯಂದು ಜಪಿಸಬೇಕಾದ ಮಂತ್ರಗಳು. ಗಣೇಶ ಮಂತ್ರ: ಓಂ ಗಂ ಗಣಪತಾಯ ನಮಃ ನೂರ ಎಂಟು ಬಾರಿ ಜಪಿಸಿ. ಕುಜಶಾಂತಿ ಮಂತ್ರ: ಓಂ ಅಂಗಾರಕಾಯ ನಮಃ ನೂರ ಎಂಟು ಬಾರಿ ಜಪಿಸಿ. ಸಂಕಷ್ಟ ನಿವಾರಣಾ ಮಂತ್ರ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರವನ್ನು ಸಹ ಪಠನೆ ಮಾಡಬೇಕು. ವಿಶೇಷ ಪರಿಹಾರಗಳು. ಮಂಗಳ ದೋಷ ಇದ್ದವರು ಕೆಂಪು ಹೂವುಗಳಿಂದ ಪೂಜೆ ಸಲ್ಲಿಸಬೇಕು. ಸಾಲದ ಸಮಸ್ಯೆ ಇದ್ದವರು ಉಂಡೆಗಳನ್ನು ದಾನ ಮಾಡಬೇಕು. ವಿವಾಹ ವಿಳಂಬ ಇದ್ದವರು ತುಪ್ಪದ ದೀಪ ಹಚ್ಚುವುದು ಸೂಕ್ತ.
ಮಕ್ಕಳ ಆರೋಗ್ಯಕ್ಕಾಗಿ ದೂರ್ವ ಅರ್ಪಣೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಫಲ: ಈ ವ್ರತ ನಿಷ್ಠೆಯಿಂದ ಮಾಡಿದವರಿಗೆ ಶ್ರೀ ಗಣೇಶನು ಜೀವನದ ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಸಂಕಷ್ಟಗಳಲ್ಲಿ ದಾರಿ ತೋರಿಸುತ್ತಾನೆ. ದುಃಖದಿಂದ ಮುಕ್ತಿ ನೀಡುತ್ತಾನೆ. ಸುಖ, ಶಾಂತಿ, ಸಮೃದ್ಧಿ ಕರುಣಿಸುತ್ತಾನೆ. ಪ್ರೀತಿಯ ಸ್ನೇಹಿತರೆ, ಆರು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅಂಗಾರಕಿ ಸಂಕಷ್ಟ ಚತುರ್ಥಿ ಜೀವನ ಬದಲಾಯಿಸುವ ಮಹಾಶಕ್ತಿಯ ದಿನವಾಗಿದೆ. ಈ ವ್ರತವನ್ನು ತಪ್ಪದೇ ಆಚರಿಸಿ ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.